ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಅಶೋಕ್ ಕುಮಾರ್ ಅಂತ.
ಯಾವೂರು ಬರುತ್ತೆ?
ಸುನಪಕುಂಟೆ ಸರ್, ಮುಳಬಾಗಿಲು ತಾಲೂಕು.
ಜಿಲ್ಲೆ?
ಕೋಲಾರ ಜಿಲ್ಲೆ.
ಸರ್, ಈ ಹಂದಿ ಸಾಕಾಣಿಕೆ ಕೇಂದ್ರ ಎಷ್ಟು ವರ್ಷಗಳಿಂದ ಮಾಡ್ತಾಯಿದ್ದೀರಾ?
ನಾನು ರೀಸೆಂಟಾಗಿ ಸರ್ ಒಂದು ವರ್ಷದಿಂದ ಮಾಡ್ತಿದ್ದೀನಿ ಸರ್.
ಓಕೆ, ಎಷ್ಟು ಈಗ ಹಂದಿಗಳಿದೆ?
ಅಂತಾಗ ತಾಯಿ ಮರಿಗಳು 40 ಇವೆ.
ಓಕೆ.
ಮರಿಗಳು ಬಂದು ನನ್ನ ಹತ್ರ ಹತ್ರ ಒಂದು 200 ಇದಾವೆ ಸರ್.
ಓಕೆ ಸರ್, ಇದರ ಹಿನ್ನೆಲೆ ಸರ್, ಯಾಕೆ ಬೇರೆ ಇದರಿಂದ ನೀವು ಈ ಫೀಲ್ಡಿಗೆ ಬರಬೇಕಂತ ಇರೋ?
ಇಲ್ಲ, ನಾನು ವರ್ಕೇ ಬೇರೆ ಮಾಡ್ತಿದ್ದಿದ್ದು.
ಹಾಂ ಹಾಂ
ಅದು ಸೈಡ್ ಬಿಸ್ನೆಸ್ ಆಗಿ ಇದೊಂದು ಮಾಡೋಣ ಅಂದ್ಕೊಂಡಿದ್ದೆ.
ಹ್ಞೂ ಹ್ಞೂ
ಅದನ್ನು ನಾನು ಪ್ಯಾಷನಾಗಿ ತೊಗೊಂಡು ಮಾಡ್ತಿದ್ದೀನಿ.
ಓಕೆ.
ಪರವಾಗಿಲ್ಲ, ನನಗೇನು ವರ್ಕೌಟ್ ಆಗ್ತಾಯಿದೆ, ನನಗೂ ಚೆನ್ನಾಗಿ ಅನ್ನಿಸ್ತಿದೆ.
ಹ್ಞೂ ಹ್ಞೂ
ಫಸ್ಟ್ ಅನುಭವ ಇಲ್ವಲ್ಲ, ಒಂದು ವರ್ಷದಿಂದ ಅನುಭವ ಆಗಿದೆ, ಇವಾಗ ನನಗೆ ಪರವಾಗಿಲ್ಲ ಅನ್ನಿಸ್ತಿದೆ.
ಹ್ಞೂ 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 ಓಕೆ ಸರ್, ನಿಮ್ಮದು ಶೆಡ್ದು ವಿಸ್ತೀರ್ಣ ಎಷ್ಟಿಗೆ ಎಷ್ಟಿದೆ?
ಸರ್, ನಂದು ಬಂದು ಉದ್ದ ಬಂದು 150 ಐತೆ.
ಓಕೆ.
ಅಗಲ ಬಂದು 35 ಇದೆ ಸರ್.
ಎಷ್ಟು ಕೆಪಾಸಿಟಿ ನಿಮ್ಮದು ಶೆಡ್?
ನಂದು ಕೆಪಾಸಿಟಿ 300 ಐತೆ ಸರ್.
300 ಇದೆಯಾ?
300 ಇದೆ.
ಹಾಂ ಹಾಂ.
ಇವಾಗ ಹತ್ರ ಹತ್ರ ಒಂದು ಟೋಟಲ್ 250 ಇದೆ ಸರ್ ಒಳಗಡೆ ಎಲ್ಲ.
ಎಲ್ಲ ಮರಿಗಳೆಲ್ಲ ಸೇರಿ?
ಮರಿಗಳೆಲ್ಲ ಸೇರಿ 250 ಇದೆ.
ಸೊ ಈಗ ಹೊಸ್ದಾಗಿ ಯಾರಾದರೂ ರೈತರು ಮಾಡಬೇಕಂದ್ರೆ ಮಿನಿಮಮ್ ಎಷ್ಟು ಖರ್ಚಾಗುತ್ತೆ, ಎಷ್ಟು ಬಜೆಟ್ ಬೇಕಾಗುತ್ತೆ?
ಹಾಂ ಸರ್, ಮಿನಿಮಮ್ ಮಾಡಬೇಕಂದ್ರೆ ನಾನು ಸ್ವಲ್ಪ ಬಜೆಟ್ ಜಾಸ್ತಿ ಇಟ್ಟಿದ್ದೀನಿ.
ಓಕೆ.
ಸೆಡ್ ಮಾತ್ರ ಯಾರು ಮಾಡಬೇಕಂದ್ರೂ ಕೂಡ ಸಿಂಪಲ್ಲಾಗಿ ಸೆಟ್ ಮಾಡಿಕೊಂಡು ಅದೇ ದುಡ್ಡು ನಾವು ಮರಿಗಳಿಗೆ ಹಾಕ್ಬೋದು ಸರ್.
ಹ್ಞೂ ಹ್ಞೂ
ನಾವು ನಂದು ಆಗಿದೆ ಶೆಡ್ಗೆಲ್ಲ ನಂದು 12 ಲಕ್ಷ ಆಗಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಮರಿಗಳಿಗೆ ಹತ್ರ ಹತ್ರ ಒಂದು 15 ಲಕ್ಷ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅದೇನು ಶೆಡ್ಡು ಸ್ವಲ್ಪ ಕಡಿಮೆ ಇಟ್ಕೊಂಡು ಅದೇ ದುಡ್ಡು ನಾವು ಮರಿಗಳಿಗೆ ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಬರ್ತಾವಲ್ಲ.
ಹಾಂ ಹಾಂ ಹೌದು.
ನನಗೆ ಗೊತ್ತಿಲ್ದಿರ ನಾನು ಸ್ವಲ್ಪ ಹೆವಿ ಆಗಿಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಪರವಾಗಿ ನನಗೆ ನನ್ನ ಅನುಭವದಿಂದ ನನಗೆ ಇವಾಗ ಅನಿಸ್ತಾಯಿದೆ, ನಾನು ಹೇಳ್ತಿದ್ದೀನಿ.
ಓಕೆ. ಸೊ ನೀವೇನಾದ್ರು ಸರ್ಕಾರ ಸ್ಕೀಮ್ಸಲ್ಲಿ ಮಾಡಿಕೊಂಡ್ರೆ ಅಥವಾ ನಿಮ್ಮದು ಓನ್ ಇನ್ವೆಸ್ಟ್ಮೆಂಟ್?
ಸರ್, ನಾನು ಸರ್ಕಾರ ಸ್ಕೀಮ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ.
ಹ್ಞೂ ಹ್ಞೂ
ನನ್ನ ಓನ್ ಬಂಡವಾಳದಿಂದ ಮಾಡಿದ್ದೀನಿ.
ಓಕೆ.
ಸರ್ಕಾರದ ಸ್ಕೀಮ್ ಯಾವುದಾದ್ರೂ ಬಂದರೆ ಮಾಡಿಸ್ಕೋಬೇಕಂತ ನನಗೆ ಇವಾಗ ಅನಿಸ್ತಿದೆ, ನೋಡ್ಬೇಕು ಸರ್.
ಹ್ಞೂ ಸರ್, ನೀವು ಬ್ರೀಡಿಂಗ್ ಪರ್ಪಸ್ ಮಾಡ್ತಾಯಿದ್ದೀರಾ ಅಥವಾ ಮೀಟ್ ಪರ್ಪಸ್ಗಾ?
ಇಲ್ಲ ಸರ್, ನಾನು ಬ್ರೀಡಿಂಗ್ ಪರ್ಪಸ್ಸೇ ಮಾಡ್ತಿರೋದು.
ಹಾಂ ಹಾಂ
ಇವಾಗ ಎರಡೂ ಮಾಡ್ತಾಯಿದ್ದೀನಿ ಸರ್, ಬ್ರೀಡಿಂಗು ಮೀಟ್ಗೂ ಎರಡಕ್ಕೂ ಮಾಡ್ತಾಯಿದ್ದೀನಿ.
ಹಾಂ ಹಾಂ ಸರ್, ನಿಮಗೆ ಮಾರ್ಕೆಟಿಗೆ ಎಲ್ಲೆಲ್ಲಿ ಕಳಿಸ್ತೀರಾ ಏನೋ ಎತ್ತ?
ಸರ್, ನಂದು ಮಾರ್ಕೆಟ್ ಬಂದು ಬೆಂಗಳೂರು ಹೋಗುತ್ತೆ.
ಓಕೆ.
ಮೀಟ್ಗಾದರೆ ನಾಗಾಲ್ಯಾಂಡ್ ಕಳಿಸ್ತೀನಿ ಸರ್.
ಹ್ಞೂ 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 ನಾಗಾಲ್ಯಾಂಡ್ ಕೇರಳ ಆದರೆ ನಿಮಗೆ ಎಷ್ಟು ತಗೊತಾರೆ ನಿಮಗೆ?
ಸರ್, ಅದು ರೇಟ್ ಬಂದು ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ.
ಒಂದು ಕಾನ್ಸ್ಟೆಂಟ್ ರೇಟ್ ಇಲ್ಲ.
ಇವಾಗ ಹೌದೌದು, ಇವಾಗ ಪ್ರೆಸೆಂಟ್ ಬಂದು 150 ರೂಪಾಯಿ ಇದೆ ಇಲ್ಲಿ.
ಹಾಂ ಹಾಂ
ನಾಗಾಲ್ಯಾಂಡಲ್ಲಿ 350 400 ರೂಪಾಯಿ ತನಕ ಹೋಗ್ತಿದೆ.
ಹ್ಞೂ ಹ್ಞೂ
ಇಲ್ಲಿ ನಮ್ಮ ತಾಗ ತೊಗೊಂಡು ಹೋಗೋದು 150 ರೂಪಾಯಿ ಪ್ರೆಸೆಂಟ್ ತೊಗೊಂಡು ಹೋಗ್ತಿದ್ದಾರೆ.
ಹ್ಞೂ ಹ್ಞೂ
ಇನ್ನು ಈ ಮಾರ್ಚ್ ಏಪ್ರಿಲ್ ಬಂದರೆ ಸ್ವಲ್ಪ ರೇಟ್ ಆಗ್ಬೋದು ರೇಟು ಅಂತ ನನ್ನ ಅನಿಸಿಕೆ ಸರ್.
ಸರ್, ಇವಾಗ ಯಾರಾದ್ರು ರೈತರು ಹೊಸದಾಗಿ ಬಂದು ಬೇಕು ಮರಿಗಳು ಬೇಕಂದರೆ ಕೊಡ್ತೀರಾ?
ಸರ್, ಮರಿಗಳು ನಾನು ಕೊಡ್ತೀನಿ ಸರ್. ನನಗೆ ಯಾರಿಗೂ ಇಲ್ಲ ಅಂತ ಹೇಳಲ್ಲ, ನಾನು ಮರಿಗಳು ಕೊಡ್ತೀನಿ, ಕೊಟ್ಟಿದ್ದೀನಿ ಕೂಡ.
ಹ್ಞೂ ಹ್ಞೂ
ಬೆಂಗಳೂರು ಕಳಿಸ್ತೀನಿ ನಾನು ಮರಿಗಳು.
ಓಕೆ.
ನಂದು ಬಂದು ನಾನು ಬ್ರೀಡಿಂಗ್ ಪರ್ಪಸ್ಸು ನಾನು ಮರಿಗಳು ಕೊಡಲೇಬೇಕಲ್ಲ.
ಹೌದು.
ಯಾರು ಬಂದರೂ ನಾನು ಇಲ್ಲ ಅಂತ ಹೇಳಲ್ಲ. ನನ್ನ ಬ್ರೀಡಿಂಗ್ ಪರ್ಪಸ್ ಅಂತ ಯಾರು ಬಂದರೂ ನಾನು ಕೊಡ್ತೀನಿ. ಯಾವ ಮರಿ ಬೇಕಾದರೂ ತಗೊಂಡೋಗಿ.
ಓಕೆ. ಸೊ ನಿಮ್ಮದು ಫಾರಮ್ ಸ್ವಲ್ಪ ತೋರಿಸ್ತೀರಾ ಸರ್?
ಆಯ್ತು, ಬನ್ನಿ ಸರ್, ನೋಡೋಣ. ಇದು ಬಂದು ಮೇಲು,
ಓಕೆ.
ಇದು ಬಂದು ಫೀಮೇಲು.
ಇದೆಲ್ಲ ಬ್ರೀಡಿಂಗ್ ಸೆಕ್ಷನಾ?
ಹಾಂ, ಬ್ರೀಡಿಂಗ್ ಸೆಕ್ಷನ್.
ಓಕೆ.
ಮರಿ ಹಾಕುವಾಗ ನಂದು ಅಲ್ಲಿ ಸೆಕ್ಷನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಮರಿ ಅಲ್ಲಿ ಹಾಕಿದ್ಮೇಲೆ ನಾನು ತೊಗೊಂಡು ಬಂದು ಒಂದು 15-20 ದಿವಸಕ್ಕೆ ನಾನು ಇಲ್ಲಿ ಹಾಕ್ತೀನಿ.
ಸರ್, ಒಂದು ವರ್ಷಕ್ಕೆ ಎಷ್ಟು ಮರಿಗಳನ್ನ ಕೊಡ್ಬೋದು? ಒಂದು ಒಂದು
ಸರ್, ನನ್ನದ್ರಾಗ 8ರಿಂದ 17 ತನಕ ಕೊಟ್ಟಿದ್ದೆ ಸರ್. ನನ್ನ ಫಾರ್ಮಲ್ಲಿ 17 ತನಕ ಕೊಟ್ಟಿದ್ದೆ.
8ರಿಂದ 17ವರೆಗೂ ಬಂದಿದೆ. ಓಕೆ.
ಮಿನಿಮಮ್ ಅಂದರೆ 8, ಮ್ಯಾಕ್ಸಿಮಮ್ ಅಂದರೆ 17.
ಹಾಂ ಹಾಂ ಹ್ಞೂ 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 ಮತ್ತು ಫುಡ್ಡೆಲ್ಲ ಹೆಂಗೆ ಕೊಡ್ತೀರಾ?
ಸರ್, ಫುಡ್ಡೆಲ್ಲ ಬೆಳಗ್ಗೆ ಸಾಯಂಕಾಲ 2 ಹೊತ್ತು ಕೊಡ್ತೀನಿ ಸರ್ ನಾನು.
ಏನೇನು ಯಾವ್ಯಾವ ಫುಡ್ ಕೊಡ್ತೀರಾ?
ಸರ್, ನನಗೆ ಇದು ಮದರ್ಸ್ ಬಂದು ನಾನು ಫೀಡ್ ಕೊಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದು ಮೀಟಿಗೆ ಬಂದು ನಾನು ಹೋಟ್ಲ್ ವೇಸ್ಟೇಜ್ ಕೊಡ್ತಾಯಿದ್ದೀನಿ.
ಹೋಟ್ಲ್ ವೇಸ್ಟೇಜ್ ಕೊಡ್ತೀರಾ?
ಹ್ಞೂ.
ಸೊ ವರ್ಕೌಟ್ ಆಗುತ್ತಾ ನಿಮಗೆ ಹೋಟೆಲ್ ವೇಸ್ಟೇಜೆಲ್ಲ ಹಾಕಿದ್ರೆ?
ಹಾಂ, ಯಾವ್ದು ಮಾಡಿದ್ರು ವರ್ಕೌಟ್ ಆಗುತ್ತೆ ಸರ್. ಅಂದರೆ ಇದು ಬ್ರೀಡಿಂಗ್ ಸೆಕ್ಷನ್ ಅಂದರೆ ಫೀಡೇ ಆಗ್ಬೇಕು ಸರ್ ನಾವು.
ಕಂಪಲ್ಸರಿ ಫೀಡ್ ಆಗಬೇಕು.
ಹೌದೌದು, ಫೀಡ್ ಹಾಕಿದ್ರೆ ನಮಗೆ ಗ್ರೋತ್ ಚೆನ್ನಾಗಿ ಬರುತ್ತೆ, ಮರಿಗಳು ಜಾಸ್ತಿ ಕೊಡುತ್ತೆ.
ಹ್ಞೂ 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 ಹ್ಞೂ
ಆ ಕಡೆ ಇದಾವೆ ಸರ್ ಎಲ್ಲ, ಇದು ಮೀಟ್ ಪರ್ಪಸ್.
ತೋರಿಸ್ತೀರಾ?
ಬನ್ನಿ ಸರ್ ನೋಡೋಣ. ಇಂಥ ಬ್ಯಾರಲ್ ಬರುತ್ತೆ, ಇಂಥ ಬ್ಯಾರಲ್ ನಾನು ಬೆಂಗಳೂರಿಂದ ತರಿಸ್ಕೊಂಡಿದ್ದೀನಿ.
ಹಾಂ ಹಾಂ ಹಾಂ.
ಇದು ಮೀಟ್ ಪರ್ಪಸ್ಗೆ.
ಸೊ ಟೋಟಲ್ ಈಗ ಪಿಗ್ಲೆಟ್ಸ್ ಹತ್ರ ಎಷ್ಟಿದೆ ಸರ್ ನಿಮ್ಮ ಹತ್ರ?
ಸರ್, ನನ್ರಾಗ 200 ಇದೆ ಸರ್ ಪಿಗ್ಲೆಟ್.
200. ಹಾಂ ಹಾಂ
ಇದೆಲ್ಲ ಮೀಟ್ ಪರ್ಪಸ್ಗೆ.
ಹಾಂ ಹಾಂ ಹಾಂ
ಸುಮ್ಮನೆ ಏನು ಮಾಡಲ್ಲ ಸರ್, ನಾವು ಊಟ ಹಾಕಿದ್ರೆ ತಿಂದಿರ್ತವೆ, ಆರಾಮಾಗಿ ಮಲ್ಕೊಂಡಿರ್ತವೆ.
ಹ್ಞೂ ಹ್ಞೂ ಹ್ಞೂ
ಏನು ಗಲಾಟೆ ಗಿಲಾಟೆ ಏನು ಮಾಡಲ್ಲ.
ಹಾಂ ಹಾಂ.
ನಾವು ಬಂದರೂ ಕೂಡ ಅವು ಮಾತಾಡ್ಸ್ತವೆ ಸರ್ ನಮ್ಮನ್ನು. ಬಂದು ಹಿಂಗೆ ಹಿಂಗೆ
ಕಚ್ಚೋದೇನಿಲ್ವಲ್ಲ?
ಕಚ್ಚೋದೇನಿಲ್ಲ ಸರ್.
ಹಾಂ ಹಾಂ. ಸೊ ಇವು ಮೀಟ್ ಪರ್ಪಸ್ಸಾ?
ಇದು ಮೇಲ್ ಮರಿಗಳು ಸರ್. ಯಾರಾದರೂ ಬಂದರೂ ಕೂಡ ಕೊಡ್ತೀನಿ ನಾನು.
ಹಾಂ ಹಾಂ ಹಾಂ
ಬ್ರೀಡಿಂಗ್ ಅಂತ ಇಟ್ಕೊಂಡಿದ್ದೀನಿ ನಾನು.
ಹಾಂ ಹಾಂ.
ಯಾರಾದರೂ ಬಂದರೂ ಕೂಡ ನಾನು ಕೊಡ್ತೀನಿ ಸರ್ ಮರಿಗೆಲ್ಲ.
ಸೊ ಇದು ಮೇಲೆ, ಇದು ಮೇಲೆ, ಇದು ಫೀಮೇಲ್.
ಇಲ್ಲ, ಇದು ಫೀಮೇಲು, ಇದು ಮೇಲು.
Okay okay okay.
ಅದು ಫೀಮೇಲ್ ಸರ್ ಎಲ್ಲ, ಇದು ಮೇಲು.
ಹಾಂ ಹಾಂ.
ಈ ಥರ ಹೋಲ್ಗಳು ಮಾಡ್ಕೊಂಡಿದ್ದೀನಿ ನಾನು.
ಸೊ ಇದು ಮದರ್ ಸೆಕ್ಷನ್ ಬ್ರೀಡಿಂಗು.
ಹಾಂ, ಬ್ರೀಡಿಂಗ್ಗೆ. ಡೆಲಿವರಿ ಆಗುವಾಗ ನಾನು ಇದರಲ್ಲಿ ಹಾಕ್ತೀನಿ. ಡೆಲಿವರಿ ಆಗೋ ಒಂದು 4-5 ದಿವಸ ಅಂತ ಇದರಲ್ಲಿ ಹಾಕ್ತೀನಿ.
ಹ್ಞೂ ಹ್ಞೂ
ಡೆಲಿವರಿ ಆದಮೇಲೆ ಒಂದು 15 ಡೇಸ್ ಇಲ್ಲಿ ಇರ್ತೀನಿ ನಾನು.
ಹ್ಞೂ ಹ್ಞೂ
ಮತ್ತೆ ದೊಡ್ಡ ರೂಮ್ ಶಿಫ್ಟ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ. ಸೊ ಮಿನಿಮಮ್ ಒಂದು ಬಂದು ನಿಮಗೆ 1ರಿಂದ ಒಂದು 8ರಿಂದ 10ರಿಂದ 17 ಬರುತ್ತೆ.
ಹಾಂ, 8ರಿಂದ 17 ತನಕ ಕೊಟ್ಟಿದ್ದೆ ನನ್ನ ಫಾರ್ಮಲ್ಲಿ.
ಹಾಂ ಹಾಂ.
ಯಾರು ಹೇಳ್ತಾರೆ 20, 22 ಅಂತ.
ಹ್ಞೂ ಹ್ಞೂ
ಬಟ್ ನನಗೇನು ಗೊತ್ತಿಲ್ಲ, ನನ್ನ ಫಾರ್ಮಲ್ಲಿ ಇರೋದು ನಾನು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ.
8ರಿಂದ 17 ತನಕ ನನ್ನ ಫಾರ್ಮಲ್ಲಿ ಕೊಟ್ಟಿದ್ದೆ.
ಓಕೆ.
17 ಕೊಟ್ಟರು ಅಷ್ಟು ಉಳ್ಕೊಳ್ಳಲ್ಲ, ಯಾಕಂದರೆ ಮದರಲ್ಲಿ ಹಾಲು ಬರೋಲ್ವಲ್ಲ, ಹಾಲು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಹಾಂ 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 ಹಾಂ.
ಒಂದು ಎರಡು ಮೂರು ಹೋಗೇ ಹೋಗುತ್ತೆ.
ಎವರಿ ಪ್ರತಿಯೊಂದು ಇದಕ್ಕೂ.
ಹಾಂ, ಹೋಗೇ ಹೋಗುತ್ತೆ.
ಹಾಂ ಹಾಂ ಹಾಂ.
ಅಂದರೆ 8 ಬಂದರೆ ಅದು ಚೆನ್ನಾಗಿ ಸಾಕೊಳ್ಬೋದು. 17 ಅಂದರೆ ಮೊದಲ ತನಕ ಹಾಲು ಅಷ್ಟು ಇರಲ್ವಲ್ಲ, ಸ್ವಲ್ಪ ಉಳ್ಕೊಳ್ಳೋದು ಕಷ್ಟ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಒಂದು ಎರಡು ಮೂರು ಹೋಗೇ ಹೋಗುತ್ತೆ ಸರ್. ಅದು ಜಾಸ್ತಿ ಕೊಟ್ಟರೆ ಎರಡು ಮೂರು ಹೋಗೇ ಹೋಗುತ್ತೆ. 8, 10 ಕೊಟ್ಟರೆ ಆರಾಮಾಗಿ ಸಾಕ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ. ಸೊ ನಿಮಗೆ ಹೆಂಗೆ ಅನಿಸುತ್ತೆ ಸರ್, ಹಂದಿ ಸಾಕಾಣಿಕೆ ಲಾಭದಾಯಕನಾ ಅಥವಾ ಹೆಂಗೆ?
ಸರ್, ತುಂಬ ಲಾಭದಾಯಕ ಅಲ್ವ ಸರ್?
ಹಾಂ ಹಾಂ
ತುಂಬ ಲಾಭದಾಯಕ ಸ್ವಲ್ಪ. ಬಟ್ ಒಂದು 6 ತಿಂಗಳು, ಒಂದು ವರ್ಷ ಸ್ವಲ್ಪ ಸ್ಟ್ರಗಲ್ ಆಗುತ್ತೆ.
ಹಾಂ ಹಾಂ ಹಾಂ.
ಬಟ್ ತುಂಬ ಲಾಭದಾಯಕ ಇರುತ್ತೆ. ಇದ್ರ ಅನುಭವ ಬೇಕಲ್ಲ ನಮಗೆ.
ಹೌದು. ಸೊ ಈಗ ಬೇರೆ ರೈತರು ಮಾಡ್ಬೋದು.
ಆರಾಮಾಗಿ ಮಾಡ್ಬೋದು ಸರ್, ಆರಾಮಾಗಿ ಮಾಡ್ಬೋದು.
ಹ್ಞೂ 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 ಹ್ಞೂ.
ಮಾಡುವವರು ಕೂಡ ಬಂದರು, ನಾನು ಯಾರಿಗಾದ್ರೂ ಬಂದರು ನನ್ನ ಅನುಭವದಿಂದ ನನ್ನ ಸಜೆಷನ್ ನಾನು ಕೊಡ್ಕೊಂಡೇ ಕೊಡ್ತೀನಿ.
Okay sir.
ಇವಾಗ ಇದು ನೋಡಿ ಸರ್, ಇದು ಒಂದು ವಾರದಲ್ಲಿ ಡೆಲಿವರಿ ಆಗುತ್ತೆ ಇದು.
Okay sir.
ಒಂದು ಒನ್ ವೀಕಲ್ಲಿ ಡೆಲಿವರಿ ಆಗುತ್ತೆ.
ಓಕೆ.
ಮತ್ತು ಇದು ಬಂದು ಒನ್ ವೀಕ್, ಒನ್ ಮಂತ್ ಆಗ ಒನ್ ಮಂತ್ ಇವಾಗ.
ಸೊ ಒಂದು ತಿಂಗಳವರೆಗೂ ಇದರಲ್ಲೇ ಇಡ್ತೀರಾ?
ಹ್ಞೂ,
ಹಾಂ ಹಾಂ ಹಾಂ
ಇವಾಗ ನೆನ್ನೆ ಹಾಕಿದ್ದೀನಿ ಇದರಲ್ಲಿ.
ಹಾಂ ಹಾಂ ಹಾಂ
ಜಾಗ ಇದೆ ಸುಮ್ಮನೆ ಯಾಕಂದ್ರೆ ಇದರೆಲ್ಲ ನಾಳೆ ನಾಳೆದು ಏನೋ ಒಂದು ಇದು ಡೆಲಿವರಿ ಆಗ್ಬೋದು.
ಹಾಂ ಹಾಂ ಹಾಂ.
ಇನ್ನೂ ಆ ಕಡೆ ಇದಾವೆ ಮರಿಗಳೆಲ್ಲ.
ಓಕೆ. ಸೊ ಟೋಟಲ್ ನಿಮ್ಮ ಶೆಡ್ ಕೆಪಾಸಿಟಿ ಎಷ್ಟಿದೆ ಸರ್?
ಸರ್, ನನ್ನ ಸೆಟ್ ಕೆಪಾಸಿಟಿ ಅಂದರೆ ಮರಿಗಳು, ಮದರ್ಸು ಮರಿಗಳೆಲ್ಲ ಬಂದು ನಾನು 300 ತನಕ ಮಾಡ್ಬೋದು ಸರ್.
ಮಾಡ್ಬೋದು. ಸೊ ಒಬ್ಬರೇ ಇದ್ರೆ ಮೇಂಟೈನ್ ಮಾಡ್ಬೋದಾ ಅಥವಾ?
ಸರ್, ಊಟ ಕೊಡುವಾಗ ಸ್ವಲ್ಪ ಇಬ್ಬರು ಇರಬೇಕು, ಮತ್ತೆ ಒಬ್ಬರೇ ಮಾಡ್ಕೋಬೋದು ಸರ್ ಆರಾಮಾಗಿ.
ಹಾಂ ಹಾಂ ಹಾಂ. ಸೊ ಶೆಡ್ನ ಡೈಲಿ ವಾಶ್ ಮಾಡ್ತೀರಾ?
ಹಾಂ, ನಾನು ಡೈಲಿ ವಾಶ್ ಮಾಡ್ತೀನಿ ಸರ್. ವಾಶ್ ಮಾಡಿಬಿಟ್ಟು ನಾನು ಊಟ ಕೊಡ್ತೀನಿ. ಊಟ ಕೊಡೋ ಮುಂಚೆ ವಾಶ್ ಮಾಡಿಬಿಟ್ಟು ಊಟ ಕೊಡ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ಸ್ವಲ್ಪ ಸಗಣಿ ಗಿಗಣಿ ಆಗಿರುತ್ತಲ್ಲ, ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ನಾನು ಊಟ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಓಕೆ.
ಅದರಲ್ಲೇ ಹಾಕ್ಬಿಟ್ಟು ನಾವು ಕ್ಲೀನ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಅದರಲ್ಲೇ ಹಾಕ್ಬೇಕಂತ ನನಗೇನು ಇಷ್ಟ ಇರಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾನು ಮೊದಲು ಕ್ಲೀನ್ ಮಾಡಿಬಿಟ್ಟು ಮತ್ತೆ ಊಟ ಕೊಡ್ತೀನಿ.
ಹಾಂ ಹಾಂ ಹಾಂ.
ಸೊ ನಿಮ್ಮ ಅನುಭವ ಪ್ರಕಾರ ಹಂದಿ ಸಾಕಾಣಿಕೆ ಲಾಭದಾಯಕ.
ಆರಾಮಾಗಿ ಮಾಡ್ಬೋದು ಸರ್, ಲಾಭದಾಯಕ ಇದೆ.
ಯಾಕೆಂದರೆ ಸುಮಾರು ಜನ ಖಾಸಗಿ ಕಂಪ್ನಿಗಳಂತ ಒಬ್ಬರು ಕೆಳಗಡೆ ಕೆಲಸ ಮಾಡೋಕ್ಕಿಂತ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಲ್ಲ.
ಹ್ಞೂ. ಆರಾಮಾಗಿ ಸೆಲ್ಫ್ ಎಂಪ್ಲಾಯ್ ನಾವೇ ಒಬ್ರಿಗೆ ಕೊಡ್ಬೋದಲ್ಲ ಸರ್.
ಅದೇ ಅದೇ ಅದೇ.
ನಾವೇ ಮಾಡಿಕೊಂಡು ನಾವೇ ಒಬ್ಬರನ್ನ ಕರ್ಕೊಂಡು ಬಂದು ನಾವೇ ಒಬ್ರಿಗೆ ಕೊಡ್ಬೋದಲ್ಲ. ಬೇರೆ ಹತ್ರ ಹೋಗಿ ಅವತ್ತಾಗಿ ಇವತ್ತಾಗಿ. ಇವಾಗ ಎಲ್ಲೋ ಬೆಂಗ್ಳೂರು ಕೆಲ್ಸಕ್ಕೆ ಹೋಗ್ತಾರೆ ಸರ್.
ಹೌದು
ಅವರೇನೋ ಎಷ್ಟು ಕೊಡ್ತಾರೆ ಅಂದರೆ ಸಂಬಳ ಬಂದರೆ ಒಂದು 30,000 ಕೊಡ್ಬೋದಾ?
ಹೌದು.
ಇಲ್ಲಿ ಬಂದರೆ 50,000 ಆರಾಮಾಗಿ ದುಡ್ಕೋಬೋದಲ್ಲ. ಒಂದು 10 ಮರಿಗಳು ಇಟ್ಕೊಂಡ್ರೆ 50,000 ಉಳ್ಕೋಬೋದು ಸರ್ ತಿಂಗಳಿಗೆ.
ಹ್ಞೂ ಹ್ಞೂ.
ಅದಕ್ಕಿಂತ ಬೇಕಾ ನಮಗೆ?
ಸರ್, ವರ್ಷಕ್ಕೆ ಎಷ್ಟು ಬ್ಯಾಚ್ಗಳು ಮಾಡ್ತೀರಾ ಏನಾದರೂ?
ಸರ್, ವರ್ಷಕ್ಕೆ ಬಂದು ನಾನು 2 ಬ್ಯಾಚ್ ಮಾಡ್ತೀನಿ.
ಹಾಂ ಹಾಂ ಹಾಂ.
2 ಬ್ಯಾಚ್ ಮಾಡಿಬಿಟ್ಟು ಅದು ಹಂಗೆ ಮರಿಗಳೆಲ್ಲ ಯಾರಾದರೂ ಬಂದರೆ ನಾನು ಕಳಿಸ್ತಾ ಇರ್ತೀನಿ.
ಹ್ಞೂ ಹ್ಞೂ.
ಯಾರಿಗೂ ಇಲ್ಲ ಅಂತ ಹೇಳಲ್ಲ.
ಓಕೆ.
ಯಾರಾದರೂ ಬಂದರೆ ನಾನು ಕೊಡ್ತಾ ಇರ್ತೀನಿ. ನನಗೆ ಈ ಸೈಜ್ ಮರಿ ಬೇಕಪ್ಪ ಅಂದರೆ ಈ ಸೈಜ್ ಮರಿ ಕೊಡ್ತೀನಿ.
ಹಾಂ ಹಾಂ ಹಾಂ.
ಇಲ್ಲಪ್ಪ ನನಗೆ ಬ್ರೀಡಿಂಗ್ ಅಂತ ಬೇಕಂದರೆ ಇದು ಕೊಡ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ.
ಇಲ್ಲೆಲ್ಲ ಮಕ್ಕೊಂಡೋದು ಡ್ಯುರಾಕಲ್ಲ, ಆ ಡ್ಯುರಾಕ್ ಬೇಕಂತ.
ಹಾಂ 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 ಹಾಂ. ಹೌದು, ನಿಮ್ಮಲ್ಲಿ ಮೇಯ್ನ್ ಯಾವ್ಯಾವ ಇದಿದೆ ಸರ್ ವೆರೈಟಿಗಳು?
ಸರ್, ನನ್ನ ತಾಕ ಲಾರ್ಜ್ ವೈಟ್ ಇದೆ, ಡ್ಯುರಾಕ್ ಇದೆ.
ಹಾಂ ಹಾಂ. ಓಕೆ.
ನೋಡಿ, ಇದು ಬಂದು ಲಾರ್ಜ್ ವೈಟ್ ಇದೆ.
ಹಾಂ ಹಾಂ
ಅಲ್ಲಿ ಮಕ್ಕೊಂಡು ಅಲ್ಲಿದೆ ನೋಡಿ, ಅದು ಬಂದು ಡ್ಯುರಾಕು.
ಹಾಂ ಹಾಂ. ಓಕೆ.
I I
ನಿಮಗೆ ಯಾವ ವೆರೈಟಿ ಸೂಕ್ತ?
ಇದಿದೆ ನೋಡಿ ಸರ್, ಇದು
ಅದು ಯಾವ ವೆರೈಟಿ ಸರ್?
ಡ್ಯುರಾಕು, ಪ್ಯೂರ್ ಡ್ಯುರಾಕು ಇದು.
ಡಿರಾಕದು. ಹಾಂ ಹಾಂ.
ಮತ್ತೆ ಇದು ಇಲ್ಲೊಂದಿದೆ ನೋಡಿ. ಐ ಬೇಡ, ಇದು ಪ್ಯೂರ್ ಡ್ಯುರಾಕು ಇದು.
ಡಿರಾಕ್.
ಅದು ತುಂಬ ಚೆನ್ನಾಗಿದೆ ಸರ್. ಅದು ರೇಟು ಸ್ವಲ್ಪ ಜಾಸ್ತಿನೇ ಇದೆ.
ಹಾಂ ಹಾಂ ಹಾಂ
ಡ್ಯುರಾಕು ಅಂದರೆ ಎಲ್ಲ ಲೈಕ್ ಮಾಡ್ತಾರೆ.
ಹಾಂ ಹಾಂ. ಅಲ್ಲ, ಏನು ಟೇಸ್ಟಾ ಅಥವಾ
ಟೇಸ್ಟ್ಗೆ ಹಂಗೆ ಇರುತ್ತೆ ಇದು. ಅದು ಮರಿಗಳು ನೋಡ್ಕೊಳ್ಳೋದು ಹಂಗೆ ನೋಡ್ಕೊಳ್ಳೋದು.
ಯಾವ
ಸ್ವಲ್ಪ ಮರಿಗಳು ಸ್ವಲ್ಪ ಕಡಿಮೆ ಕೊಡುತ್ತೆ ಇದು.
ಹಾಂ ಹಾಂ ಹಾಂ.
ಬಟ್ ಜೋಪಾನವಾಗಿ ನೋಡ್ಕೊಳ್ಳೋದಂದ್ರೆ ಡ್ಯುರಾಕನ್ನೇ.
ಡಿರಾಕು.
ಅಂದ್ರು ಯಾರಾದರೂ ಬಂದರೂ ಕೂಡ ಹಿಂಗೆ ಮಾತಾಡ್ಸೋದು ಬರ್ತವೆ ಇದು.
ಹಾಂ ಹಾಂ.
ಇದಿದೆ ಅದಿದೆ ನೋಡಿ, ಕಾಲುಗಳು ಈಗ ಎತ್ತಿ ಮೇಲೆ ಇಟ್ಕೊಂಡು ಮಾತಾಡ್ತದೆ.
ಹ್ಞೂ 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 ಹ್ಞೂ.
ಜನ ಅಂದ್ರೆ ಪ್ರೀತಿ ವಿಶ್ವಾಸ ಜಾಸ್ತಿ ಇದೆ ಸರ್.
ಹಾಂ ಹಾಂ. ಸೊ ಮಾರ್ಕೆಟಲ್ಲಿ ಡ್ಯುರಾಕ್ ವೆರೈಟಿಗೆ ಜಾಸ್ತಿ
ಡ್ಯುರಾಕೆ ರೇಟ್ ಜಾಸ್ತಿ ಇದೆ ಸರ್.
ಹಾಂ ಹಾಂ.
ಡ್ಯುರಾಕ್ ರೇಟ್ ಜಾಸ್ತಿ ಇದೆ. ಲೈಕ್ ಮಾಡೋರು ಕೂಡ ಡ್ಯುರಾಕು ಸ್ವಲ್ಪ ರೇಟ್ ಇದು.
ಹ್ಞೂ ಹ್ಞೂ.
ಲಾರ್ಜ್ ವೈಟ್ ಇದೆ, ಸ್ವಲ್ಪ ಕ್ರಾಸಿಂಗ್ ಇದೆ ಇದು. ಇದೆಲ್ಲ ಕ್ರಾಸಿಂಗ್ ಇದೆ.
ಹಾಂ ಹಾಂ ಹಾಂ.
ಸರ್, 3 ತಿಂಗಳು ಸಮಯದಲ್ಲಿ ಎಷ್ಟು ಕೆಜಿ ಬೆಳೆಸ್ಬೋದು ನಿಮ್ಮ ಅಂದಾಜು ಪ್ರಕಾರ?
ಸರ್, ನಾವು ಊಟ ಕೊಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್.
ಹಾಂ ಹಾಂ
ಊಟ ಕೊಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು 3 ತಿಂಗಳ ತನಕ ನಾವು 19ರಿಂದ 25 ಕೆಜಿ ಹಂಗಿರುತ್ತೆ.
ಹ್ಞೂ ಹ್ಞೂ
ಆವಾಗ ಮದರಿಂದ ಸಪ್ರೇಟ್ ಮಾಡ್ತೀವಿ 3 ತಿಂಗಳಿಗೆ.
ಹಾಂ ಹಾಂ
3 ತಿಂಗಳ ಮೇಲೆ ಸ್ವಲ್ಪ ಒಂದು 15-20 ದಿವಸ ಸ್ವಲ್ಪ ಕಡಿಮೆ ಆಗ್ತವೆ, ಡೌನ್ ಆಗ್ತವೆ ವೆಯ್ಟು.
ಹಾಂ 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 ಹಾಂ
ಮತ್ತು ಫುಡ್ಡು ತಿನ್ನೋದು ಕಲ್ತ್ಬಿಟ್ರೆ ಇನ್ನು ಒಂದು 4-5 ತಿಂಗಳು ನಾವು ತುಂಬ ಚೆನ್ನಾಗಿ ಊಟ ಕೊಟ್ಬಿಟ್ರೆ 100 ಕೆಜಿ ತನಕ ಬಂದ್ಬಿಡ್ತದೆ.
ಹ್ಞೂ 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 ಹ್ಞೂ
5 ತಿಂಗಳು ನಾವು ಊಟ ಚೆನ್ನಾಗಿ ಕೊಟ್ಟರೆ 100 ಕ್ರಾಸ್ ಆಗುತ್ತೆ ಸರ್.
ಹಾಂ. ಸರ್, ನೀವು ನಾಗಾಲ್ಯಾಂಡೆಲ್ಲ ಕಳಿಸ್ತೀರಾ ಸರ್? ನಾಗಾಲ್ಯಾಂಡು, ಕೇರಳ?
ನನಗೆ ಇಲ್ಲೇ ಲೋಕಲಲ್ಲೇ ಸೇಲ್ ಆಗಿಬಿಡುತ್ತೆ ಸರ್. ನನಗೆ ಇಲ್ಲೇ ಬಂದು ತೊಗೊಂಡು ಹೋಗ್ಬಿಡ್ತಾರೆ, ಮರಿಗಳೇ ತೊಗೊಂಡು ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನನ್ನ ತಾಗ ಎಷ್ಟಿದೆ ಸರ್? ನನ್ನ ತಾಗ ಒಂದು 200 ಇದೆ ಮರಿಗಳು.
ಹ್ಞೂ ಹ್ಞೂ ಹ್ಞೂ.
ಅಂದರೆ ನಾಗಾಲ್ಯಾಂಡ್ ಕಳಿಸ್ಬೇಕಂದ್ರೆ ಮಾಡ್ಬೋದು.
ಅಲ್ಲ, ಅವ್ರಿಗೇನೋ ಮಿನಿಮಮ್ ಇಷ್ಟು ಇಷ್ಟು ಕೆಜಿ ಅಂತ ಇರಬೇಕಾ? ಮಿನಿಮಮ್ ಟನ್ ಅಥವಾ ಕ್ವಿಂಟಲ್?
ಹಾಂ, 100 ಕೆಜಿ ಇರಬೇಕು. ಒಂದು ಮರಿ 100 ಕೆಜಿ ಮೇಲೆ ಇದ್ದರೆ ತೊಗೊಂಡು ಹೋಗ್ಬಿಡ್ತಾರೆ ಇಲ್ಲೇ ಬಂದು.
ಹಾಂ ಹಾಂ ಹಾಂ.
ನಮಗೆ ಒಂದು 10 ಟನ್ ಇದ್ದರೆ ಗಾಡಿ ಬಂದು ಇಲ್ಲೇ ಲೋಡ್ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ. ಸರ್, ನಿಮಗೆ ಮಾರ್ಕೆಟಿಂಗ್ ಸಮಸ್ಯೆ ಏನಿಲ್ಲ?
ಮಾರ್ಕೆಟಿಗೆ ಸಮಸ್ಯೆ ಏನಿಲ್ಲ ಸರ್ ನನಗೆ.
ಹ್ಞೂ ಹ್ಞೂ.
ಯಾರಾದರೂ ಬಂದು ಇಲ್ಲೇ ತೊಗೊಂಡು ಹೋಗ್ತಾರೆ, ಫಾರ್ಮ್ ಎಲ್ಲ ನೋಡ್ಕೊಳ್ತಾರೆ, ನೋಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ.
ಇಲ್ಲೇ ಬೇಕಂತ ತೊಗೊಂಡು ಹೋಗ್ತಾ ಇರ್ತಾರೆ. ಫಾರ್ಮು ನೋಡ್ದಂಗೆ ಇರುತ್ತೆ ನಮಗೆ, ಮರಿಗಳು ನೋಡ್ದಂಗೆ ಇರುತ್ತಲ್ಲ.
ಹೌದು. ಹ್ಞೂ.
ನಾನು ಎಲ್ಲೆಲ್ಲ ಹೋಗಿ ಸ್ವಲ್ಪ ಜಾಗದಲ್ಲಿ ನೋಡ್ಕೊಂಡು ಬಂದೆ.
ಓಕೆ.
ನೋಡ್ಕೊಂಡು ಬಂದು ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಾನು ಈ ಥರ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಹಿಂದಕ್ಕೆ ಆ ಕಡೆ ಹೋಗೋ ಖಾಲಿ ಜಾಗ ಐತಲ್ಲ ಸರ್ ಆ ಕಡೆ, ಅದು ಎಕ್ಸ್ಟೆನ್ಷನ್ ಮಾಡ್ಬೇಕು ಅಂದ್ಕೊಳ್ತಾ ಇದ್ದೀನಿ.
ಓಕೆ. ಓ, ಫಾರ್ಮ್ನ ಎಕ್ಸ್ಟೆಂಡ್ ಮಾಡಬೇಕು ಅಂತ ನೋಡ್ತಾ ಇದ್ದೀರಾ? ಓಕೆ.
ಅದು ಸ್ವಲ್ಪ ಖಾಲಿ ಪ್ಲೇಸ್ ಇದೆ, ಆ ಕಡೆ ಎಕ್ಸ್ಟೆನ್ಷನ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ.
ಈ ಕಡೆ ಸ್ವಲ್ಪ ನಾಟಿ ಕೋಳಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ.
ನಾಟಿ ಕೋಳಿ. ಹಾಂ ಹಾಂ.
ಸ್ವಲ್ಪ ಅಲ್ಲಿ ಒಂದು 15,000 ಮೇನ್ ಮರಗಳು ಹಾಕಿದ್ದೀನಿ.
ಹ್ಞೂ ಹ್ಞೂ
ಈ ನೀರೆಲ್ಲ ಬಿಡ್ಬೋದು ಅಂತ ಹೇಳಿದ್ರು, ಆದರೆ ನಾನೇನು ಬಿಟ್ಟಿಲ್ಲ, ನನಗೇನು ಮನ್ಸು ಮಾಡ್ತಿಲ್ಲ, ಬಿಟ್ಟಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ
ಇದೆಲ್ಲ ಕ್ಲಿಯರ್ ಮಾಡ್ತಿಲ್ಲ ನೀರು, ಅಲ್ಲಿ ಡಂಪ್ ಮಾಡ್ತೀನಿ ಸರ್.
ಹಾಂ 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 ಹಾಂ.
ಅಲ್ಲಿ ಡಂಪ್ ಮಾಡಿಬಿಟ್ಟು ಆ ನೀರು ತೊಗೊಂಡು ಬಂದು ಬೆಲೆಗೆ ಬಿಡ್ತೀನಿ.
ಓಕೆ. ಹ್ಞೂ ಹ್ಞೂ.
ಬೆಲೆ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ
ಮೊದಲು ಮೊನ್ನೆ ಸಲ ಭತ್ತ ಹಾಕಿದ್ದೆ, ಭತ್ತಕ್ಕೆ ಬಿಟ್ಟಿದ್ದೆ ನೀರು.
ಓಕೆ ಓಕೆ.
ತುಂಬ ಹೆಂಗಂದ್ರೆ ಹಂಗೆ ಎಕ್ಸಲೆಂಟಾಗಿ ಬಂದಿತ್ತು ಬೆಲೆ.
ಹ್ಞೂ ಹ್ಞೂ ಹ್ಞೂ. ಸರ್, ಒಂದು ಒಂದು ಹಂದೆಯಿಂದ ಎಷ್ಟು ಮರಿಗಳು ತೆಗಿಬೋದು ಒಂದು ವರ್ಷಕ್ಕೆ?
ನಾವು ಈ ಒಂದು ವರ್ಷಕ್ಕೆ ಒಂದಿಂದನ
ಹಾಂ, ಒಂದು ಮರಿಯಿಂದ, ಒಂದು ಹೆಣ್ಣು, ಒಂದು ತಾಯಿಯಿಂದ.
ಒಂದು ತಾಯಿಂದ ನಮಗೆ
ಎಷ್ಟು ಸಲ
ಆಟೋಮೆಟಿಕ್ಕಾಗಿ ಒಂದು ಎರಡು ಬ್ರೀಡಿಂಗ್ ಕೊಡೋದು ಸರ್. 14 ಮಂತ್ಸ್, 7 ಮಂತ್ಸ್ಗೂ ಒಂದು ಬ್ಯಾಚ್ ಬರುತ್ತೆ.
ಹಾಂ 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 ಹಾಂ.
14 ಮಂತ್ಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆ 14 ಮಂತ್ಸಲ್ಲಿ ಡೆಲಿವರಿ ಆಗುತ್ತೆ ಸರ್.
ಹಾಂ ಹಾಂ.
ಡೆಲಿವರಿ ಅಂದರೆ 10, ಕಡಿಮೆ ಕಡಿಮೆ ಅಂದರೆ 10 ಇಟ್ಕೊಂಡ್ರು ಕೂಡ 20 ಮರಿ ಆಗುತ್ತೆ ಸರ್.
ಹ್ಞೂ ಹ್ಞೂ.
20 ಮರಿ ಅಂದ್ರೆ ಇವಾಗ ರೇಟ್ ಇರೋದು ಒಂದು 6,000 ಇದೆ ಇವಾಗ.
ಹಾಂ ಹಾಂ ಹಾಂ.
ಇವಾಗಿರೋ ರೇಟ್ ಸ್ವಲ್ಪ ಕಡಿಮೆ ಇದೆ.
ಓಕೆ.
6,000 ಅಂದರೂ ಕೂಡ 20 ಮರಿಗೆ ಅಂದರೆ 6 6 1,20,000 ಆಗುತ್ತೆ.
ಓಕೆ.
1,20,000 ಅಂದರೆ ಒಂದು ಮದರ್ ಬಂದು ನಮಗೆ
ಹ್ಞೂ ಹ್ಞೂ.
12,000 ಫೀಡ್ ತಿನ್ನುತ್ತೆ.
ಸರ್, ಇವಾಗ ಯಾರಾದ್ರು ಹೊಸಬರು ಮಾಡಬೇಕು ಅಂದರೆ ಎಷ್ಟು ಮರಿಗಳಿಂದ ಸ್ಟಾರ್ಟ್ ಮಾಡಬೇಕು ಏನಾದ್ರು?
ಹ್ಞೂ ಸರ್, ಹೊಸ 10ರಿಂದ ಸ್ಟಾರ್ಟ್ ಮಾಡ್ಕೋಬೋದು ಸರ್ ನಾವು.
ಎಷ್ಟು ಮೇಲಿರಬೇಕು, ಎಷ್ಟು ಫೀಮೇಲ್ ಇರಬೇಕು?
ಸರ್, 10 ಫೀಮೇಲ್ ಇರಬೇಕು, ಒಂದು ಮೇಲ್ ಇರಬೇಕು ಸರ್.
ಹಾಂ ಹಾಂ. ಇದು ಒಂದು ಯೂನಿಟಾ?
ಹಾಂ, ಒಂದು ಯೂನಿಟ್ ಆಗುತ್ತೆ. 10 ಫೀಮೇಲು, ಒಂದು ಮೇಲು, ಒಂದು ಯೂನಿಟ್ ಆಗುತ್ತೆ.
ಹಾಂ ಹಾಂ.
ಇಲ್ಲ ನಮಗೆ ಮೇಲ್ ಬೇಡಪ್ಪ ಅಂದರೂ ಕೂಡ ಕ್ರಾಸಿಂಗ್ ಮಾಡಿ ಕೊಡ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ. ಹಾಂ, ನೀವೇ ಕ್ರಾಸ್ ಮಾಡಿ ಕೊಡ್ತೀರಾ?
ಹಾಂ, ಕ್ರಾಸಿಂಗ್ ಮಾಡಿ ನಾವೇ ಕೊಡ್ತೀವಿ. ಅವ್ರು ತೊಗೊಂಡೋಗಿ ಇಲ್ಲಿ ಮೇಯಿಸ್ಕೊಂಡು ಡೆಲಿವರಿ ಮಾಡ್ತೀವಿ.
ಹ್ಞೂ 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 ಹ್ಞೂ. Okay sir.
ಈ ಥರ ಬಾಕ್ಸ್ಗಳು ಮಾಡಿರ್ತೀವಿ ನಾವು.
ಹಾಂ ಹಾಂ ಹಾಂ.
ಇಂಥ ಬಾಕ್ಸ್ಗಳು ಸ್ವಲ್ಪ ಅಲ್ಲಿ ತನಕ ಮಾಡಬೇಕು. ಇದು ನಮ್ಮ ತಾಗ 45 ಅಲ್ಲ, ಇದು ಬಾಕ್ಸ್ಗಳಿರೋದು 12 ಇರೋದು.
ಹಾಂ ಹಾಂ. ಹಾಂ ಹಾಂ.
ನಮಗೆ ಮ್ಯಾಕ್ಸಿಮಮ್ ಒಂದು 20 ಆದರೂ ಬೇಕು.
ಹ್ಞೂ ಹ್ಞೂ ಹ್ಞೂ.
ಅರ್ಧ ಡೆಲಿವರಿ ಇಲ್ಲಿ ಇದ್ದರು, ಅರ್ಧ ಅಲ್ಲಿ ದೊಡ್ಡ ರೂಮಲ್ಲಿದೆ.
ಹಾಂ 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 ಹಾಂ.
ಅದಕ್ಕೋಸ್ಕರ ನಾನು ಇನ್ನೂ ಒಂದು 8 ಮಾಡಬೇಕು, 8 ಬಾಕ್ಸ್ ಮಾಡಬೇಕಂತ ಸಾಮಾನೆಲ್ಲ ತೊಗೊಂಡು ಬಂದಿದ್ದೀನಿ, ಮಾಡಬೇಕು ಸರ್.
ಹ್ಞೂ ಹ್ಞೂ ಹ್ಞೂ. ಸರ್, ಎಷ್ಟು 3 ತಿಂಗಳು ಇಲ್ಲೇ ಇಡ್ತೀರಾ?
ಇಲ್ಲ ಇಲ್ಲ, ಡೆಲಿವರಿಗೆ ಮುಂಚೆ ಒಂದು 15 ದಿವಸ ಮುಂಚೆ ಇಲ್ಲಿ ಇರ್ತೀನಿ.
ಹಾಂ ಹಾಂ.
ಡೆಲಿವರಿ ಆದಮೇಲೆ 15 ದಿವಸ ಇಲ್ಲಿ ಇರ್ತೀನಿ.
ಟೋಟಲ್ ಒಂದು ತಿಂಗಳು.
ಅಂದರೆ ಒಂದು ತಿಂಗಳು ಇರುತ್ತೆ ಇಲ್ಲಿ.
ಒಂದು ತಿಂಗಳು ಇರುತ್ತೆ.
ಒಂದು ತಿಂಗಳ ಮೇಲೆ ದೊಡ್ಡ ರೂಮ್ ಶಿಫ್ಟ್ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ
ದೊಡ್ಡ ರೂಮಲ್ಲಿ ಎಲ್ಲ ಇರೋ 2-3 ಇರ್ತವಲ್ಲ, ಯಾವ್ದ್ರಾಗ ಬೇಕಾದ್ರೆ ಅದ್ರಾಗ ಯಾವ್ದು ಹಾಕ್ಕೊಟ್ರೆ ಅಲ್ಲಿ ಹೋಗಿ ಕುಡಿತಾ ಇರ್ತವೆ ಮರಿಗಳೆಲ್ಲ.
ಹ್ಞೂ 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 ಹ್ಞೂ.
ಇದ್ರಾಗೆ ಕುಡಿಬೇಕಂತ ಏನಿಲ್ಲ, ಅದ್ರ ಮರಿ ಬಂದು ಇದು ಇಲ್ಲಿ ಕುಡಿಯುತ್ತೆ, ಇದ್ರ ಮರಿ ಹೋಗಿ ಅಲ್ಲಿ ಕುಡಿಯುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಇವಾಗ ಇವತ್ತನಲ್ಲೇ ಇದು ಸಪ್ರೇಟ್ ಮಾಡ್ಬೇಕು ಸರ್.
ಹಾಂ ಹಾಂ ಹಾಂ.
ಇದು ಬಂದು ಡೆಲಿವರಿಗೆ ಇಟ್ಟಿದ್ದೀನಿ ಸರ್ ನಾನು. ಇನ್ನೊಂದು 10 ದಿವಸದಲ್ಲಿ ಇದು ಡೆಲಿವರಿ ಆಗುತ್ತೆ.
ಹಾಂ ಹಾಂ ಹಾಂ. ಇದೆ ಡೈರೆಕ್ಟಾ?
ಇದು ಮಿಕ್ಸಿಂಗ್ ಸರ್, ಇದು ಕ್ರಾಸಿಂಗ್.
ಕ್ರಾಸಿಂಗು.
ಬಿಡಾಕಂದ್ರೆ ಯಾವತ್ತೂ ಹಿಂಗೆ ನೆಟ್ಟಾಗಿರುತ್ತೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ.
ಇದು
ಸೊ ರಾತ್ರಿ ಹೊತ್ತೇನೋ ಸೌಂಡ್ ಶಬ್ದ ಏನು ಮಾಡೋದು ಏನು ಇರಲ್ವಲ್ಲ?
ಇಲ್ಲ ಸರ್, ಏನಿಲ್ಲ, ನಮ್ಮ ಮನೆಗೆ ಇಲ್ಲೇ ಮಲ್ಕೊಳ್ತೀನಿ.
ಹಾಂ ಹಾಂ
ಸೌಂಡ್ ಏನಿಲ್ಲ. ಊಟ ಕೊಡುವಾಗ ಸ್ವಲ್ಪ ಗಲಾಟೆ ಮಾಡುತ್ತೆ, ಮತ್ತೆ ಏನು ಸೌಂಡ್ ಏನು ಮಾಡಲ್ಲ ಸರ್.
ಹಾಂ ಹಾಂ ಹಾಂ.
ಹೋಟ್ಲ್ ವೇಸ್ಟೇಜ್ ಕೊಟ್ಟರೆ ಸ್ವಲ್ಪ ವಾಸನೆ ಅನಿಸುತ್ತೆ.
ಹಾಂ ಹಾಂ
ಫೀಡ್ ಕೊಟ್ಟರೆ ನಮ್ದು ಏನು ನಮ್ಮ ಮನೆ ಇದ್ದಂಗೆ ಇರುತ್ತೆ ಸರ್ ಇದು.
ಹಾಂ.
ಅದು ನೋಡಿ ಸರ್, ಇಲ್ಲಿ ಅಲ್ಲಿ ಮಲ್ಕೋಬೇಕಂದ್ರೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾವಲ್ಲಿ, ಅಲ್ಲಿ ಮಲ್ಕೊಳ್ತವೆ.
ಹ್ಞೂ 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 ಹ್ಞೂ.
ಇಲ್ಲಿ ಎಲ್ಲ ಒಂದು ಕಡೆ ಬಂದು ಗಲೀಜು ಮಾಡುತ್ತೆ.
ಹೌದು, ಯಾರೋ ಹೇಳಿದ್ರು ಹಂದಿ ತುಂಬ ಶುಚಿಯಾಗಿರೋ ಪ್ರಾಣಿ ಅಂತ ಗೊತ್ತಾಯಿತು.
ಅದೇ ಅದೇ ಎಲ್ಲ ಬಂದು ಇಲ್ಲಿ ಗಲೀಜು ಮಾಡುತ್ತೆ, ಅಲ್ಲೋಗಿ ಮಲ್ಕೊಳ್ಳುತ್ತೆ.
ಹ್ಞೂ ಹ್ಞೂ.
ಅದು ಮಲ್ಕೋಬೇಕಂದ್ರೆ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಕೊಳ್ತವೆ, ಈ ಥರ ಮಾಡ್ಕೊಳ್ತಾವೆ, ಕ್ಲೀನಾಗಿ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಮಲ್ಕೊಳ್ತಾವೆ ಅದು.
ಹಾಂ ಹಾಂ ಹಾಂ. ಓ.
ನೋಡಿ, ಇದು ಬಂದು ಇದು ಇವತ್ತೇ ನಾಳೆ ಮರಿ ಹಾಕುತ್ತೆ ಸರ್.
ಹ್ಞೂ ಹ್ಞೂ
ಇದು ಇವತ್ತು ನಾಳೆ ಹಾಕುತ್ತೆ ಮರಿ.
ಹ್ಞೂ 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 ಹ್ಞೂ
ಹಾಲು ಕುಡಿಯುತ್ತೆ, ಇದೆಲ್ಲ ಓಡಾಡ್ತಾ ಇರ್ತವೆ ಗಲೀಜಲ್ಲಿ.
ಹ್ಞೂ ಹ್ಞೂ.
ಬಾಗಿಲು ತೆಗೆದ್ರೆ ಹೊರಗಡೆ ಬಂದು ಎಲ್ಲ ಅದೆಲ್ಲ ಸುತ್ತಾಡ್ಕೊಂಡು ಬರ್ತವೆ.
ಹಾಂ ಹಾಂ ಹಾಂ. ಎಲ್ಲೂ ಆಚೆ ಹೋಗಲ್ಲ?
ಆಚೆ ಅಂತ ಎಲ್ಲೂ ಹೋಗಲ್ಲ, ಎಲ್ಲಾದ್ರೂ ಹೋದ್ರೂ ಕೂಡ ಇಲ್ಲೇ ಇರುತ್ತೆ.
ಹಾಂ ಹಾಂ
ನಾನು ಸ್ವಲ್ಪ ಹೋಗಿ ಸ್ವಲ್ಪ ಕೋಲ್ ತಗೊಂಡೆ ಅಂದರೆ ಎಲ್ಲ ಹೊರ್ಟೋಗುತ್ತೆ ಅವೆಲ್ಲ.
ಹಾಂ ಹಾಂ.
ಇಲ್ಲಿ 1 ಮಂತ್ ಆಗುತ್ತೆ ಮರಿ ಹಾಕ್ಬಿಟ್ಟು ಅದು ಸಪ್ರೇಟ್ ಮಾಡಬೇಕು.
ಹ್ಞೂ ಹ್ಞೂ. ಹಾಂ ಹಾಂ.
ಮರಿ ಹಾಕಿದ್ಮೇಲೆ 3 ದಿವಸಕ್ಕೆ ನಾನು ಹಲ್ಲುಗಳೆಲ್ಲ ಕಟ್ ಮಾಡಿಬಿಡ್ತೀನಿ.
ಓಕೆ, ಅದು ಮೈನ್ ಇಂಪಾರ್ಟೆಂಟು.
ಹಾಂ, ಹಲ್ಲು ಕಟ್ ಮಾಡಿಬಿಟ್ಟು ಐರನ್ ಇಂಜೆಕ್ಷನ್ ಹಾಕ್ತೀನಿ.
ಹೌದು, ಕರೆಕ್ಟ್. ಅದಕ್ಕೆ ಕೇಳಿಲ್ಲ ಯಾವ ಥರ ಮೆಡಿಸಿನ್ಸ್ ಕೊಡ್ತೀರಾ ಅಂತ.
ಹಾಂ, ನಂದಾಗೆಲ್ಲ ಮೆಡಿಸನ್ ಇದೆ ಸರ್ ಅಲ್ಲಿ.
ಹಾಂ. ಇದಕ್ಕೆ ಏನಾದ್ರು ಸ್ಪೆಸಿಫಿಕ್ ಆಗಿ ರೋಗ ಅಥವಾ ಏನಾದ್ರು ಬರುತ್ತಾ ಹೇಗೆ?
ಸರ್ ಬರುತ್ತೆ ಸರ್, ಬರುತ್ತೆ.
ಹಾಂ ಹಾಂ.
ಅದಕ್ಕೆ ಸರ್ ನಾವು ಸ್ವಲ್ಪ ಕೇರ್ ಆಗಿರ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಯಾರಾದರೂ ಹೊಸಬ್ರು ಬಂದರೆ ಅಂತ ಹೊರಗಡೆ ಬರ್ಸ್ಬಾರ್ದು.
ಹಾಂ, ಹೌದು, ಸುಮಾರು ಜನ ಹೇಳ್ತಾರೆ.
ಸ್ವಲ್ಪ ಇದು ಬರಬೇಕು. ನೋಡಿ, ಎಲ್ಲ ಇಲ್ಲೇ ಇರುತ್ತೆ ಮೆಡಿಸನ್ ಎಲ್ಲ.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಡೆಲಿವರಿ ಆದಮೇಲೆ 3 ದಿವಸಕ್ಕೆ ಐರನ್ ಇಂಜೆಕ್ಷನ್ ಹಾಕ್ತೀನಿ, Iron injection ಮತ್ತು ಅಲ್ಲಿ ಕಟ್ ಮಾಡಿಬಿಡ್ತೀನಿ.
ಹಾಂ ಹಾಂ ಹಾಂ. okay. ಹಾಂ ಹಾಂ.
ಮತ್ತು 12 ದಿವಸಕ್ಕೆ ಒಂದು ಸಲ ಐರನ್ ಇಂಜೆಕ್ಷನ್
ಹ್ಞೂ ಹ್ಞೂ
ವ್ಯಾಕ್ಸಿನ್ ಮಾಡ್ತೀವಿ.
ಹ್ಞೂ ಹ್ಞೂ
ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಇದು ಬಂದರೆ, ಸ್ವಲ್ಪ ಬೇದಿ ಗೀದಿ ಆದರೆ ಇಂಜೆಕ್ಷನ್ ಎಲ್ಲ ನಾವೇ ಹಾಕ್ತೀವಿ.
ಹ್ಞೂ ಹ್ಞೂ.
ಎಲ್ಲ ಕಲ್ತ್ಕೊಂಡಿದ್ದೀವಿ ಸರ್ ನಾವು. ನಾವು ಡಾಕ್ಟ್ರ್ ಮಾಡ್ದಿರ
ಇಲ್ಲಿ ಯಾರು ವೆಟರ್ನರಿ ಡಾಕ್ಟ್ರ್ ಏನು ಬರಲ್ಲ, ಎಲ್ಲ ನೀವೇ ನೋಡ್ಕೊತೀರಾ?
ನಾವೇ ನೋಡ್ಕೊತೀವಿ ಸರ್. ಏನಾದರೂ ಅಷ್ಟು ಎಮರ್ಜೆನ್ಸಿ ಆದರೆ ವೆಟ್ನರಿ ಡಾಕ್ಟ್ರನ್ನ ಕರ್ಸ್ಕೊಳ್ತೀನಿ.
ಹ್ಞೂ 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 ಹ್ಞೂ.
ಬಟ್ ಎಲ್ಲ ನಾನೇ ಮಾಡ್ಕೊಳ್ತೀನಿ ಸರ್ ನಾನು.
ಓಕೆ.
ಅದಕ್ಕೆ ಎಲ್ಲ ಆಪ್ರೇಷನ್ ಮಾಡೋದೆಲ್ಲ ಕಲ್ತ್ಕೊಂಡಿದ್ದೀವಿ, ಎಲ್ಲ ನಾವೇ ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓ.
ನನ್ನ ಅಂಥ ಇಂಜೆಕ್ಷನ್ ಮಾಡುವಾಗ ಅಂಥ ಟೈಮಲ್ಲಿ ಯಾರಾದರೂ ಒಬ್ಬರು ಇದ್ದರೆ ನಾವೇ ಮಾಡ್ಕೊಬೋದು.
ಹ್ಞೂ ಹ್ಞೂ. ಹಾಂ ಹಾಂ.
ಸೊ ಇದೆಲ್ಲ ಹೋಟೆಲ್ ವೇಸ್ಟಾ ಸರ್?
ಹಾಂ, ಅದೆಲ್ಲ ಹೋಟ್ಲ್ ವೇಸ್ಟ್. ಹೋಟ್ಲ್ ವೇಸ್ಟ್ ಬಂದು ಮರಗಳಿಗೆ ಕೊಡ್ತೀನಿ.
ಹ್ಞೂ ಹ್ಞೂ
ಮದರ್ ಬಂದು ಇದು ಕೊಡ್ತೀನಿ, ಫೀಡ್ ಕೊಡ್ತೀನಿ.
ಹ್ಞೂ ಹ್ಞೂ.
ಸಹಸ್ರ ಫೀಡ್ ಕೊಡ್ತಾಯಿದ್ದೀನಿ.
ಹಾಂ ಹಾಂ.
ಈ ನೀರೆಲ್ಲ ಕ್ಲೀನ್ ಮಾಡಿದ ನೀರೆಲ್ಲ ಅಲ್ಲಿ ಡಂಪ್ ಮಾಡಿಬಿಡ್ತೀನಿ ಸರ್.
ಹ್ಞೂ ಹ್ಞೂ, ಬೆಳಗ್ಗೆ ಬಿಡ್ಕೊತೀರಾ?
ಹ್ಞೂ.
Okay okay sir.